ಈ ಪಿ ಎಲ್ ಡಿ ಬ್ಯಾಂಕು ಗುದ್ಲಿ ಪೂಜೆಯಲ್ಲಿ ಮಾತಾಡಿದ್ದಾರೆ ಈ ನಮ್ಮ ಸಂಸದರ ಬಗ್ಗೆ ಮತ್ತು ಪಿ ಎಲ್ ಡಿ ಬ್ಯಾಂಕ್ ಬಗ್ಗೆ. ಈ ವೆಂಕಟನಾರಾಯಣಪ್ಪ ಅನ್ನೋ ವ್ಯಕ್ತಿ ಭ್ರಷ್ಟಾಚಾರದ ಪಿತಾಮಹ ಆತ. ಅಭಿವೃದ್ಧಿ ಅಂದರೆ ಸುಧಾಕರ್, ಸುಧಾಕರ್ ಅಂದ್ರೆ ಅಭಿವೃದ್ಧಿ ಎಲ್ಲರಿಗೂ ಗೊತ್ತಿರೋ ವಿಚಾರನೇ ಅದು. ಅಭಿವೃದ್ಧಿಗೋಸ್ಕರವಾಗಿ ಅವ್ರ ಜೊತೆಲಿ ಇದ್ದಾರೆ ಹೊರತು ಅವ್ರು ಧಮಕಿ ಹಾಕಿ ಯಾರನ್ನೂ ಜೊತೆಲಿ ಇಟ್ಕೊಂಡಿಲ್ಲ. ಮೊನ್ನೆ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಪಕ್ಷದಲ್ಲೇ ಇದ್ಕೊಂಡು ಅವ್ರು ಮಾಡಿದಂಥ ಕುತಂತ್ರ ಎಲ್ರಿಗೂ ಗೊತ್ತಿರೋ ವಿಚಾರನೇ. ಇಲ್ಲಿ ಪ್ರಧಾನರಾಗಿ ಅವರು ಏನೇನು ಭ್ರಷ್ಟಾಚಾರ ಮಾಡಿದ್ದಾರೆ. ನನ್ನ ಹೆಸರು ಮಂಚನಬಲೆ ಶ್ರೀಧರ್ ಅಂತ, ಇಲ್ಲಿ ಮಂಚನಬಲೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ. ನಿನ್ನೆ ನಮ್ಮ ಭಾಗದ ಮುಖಂಡರಾದಂಥ ಈದ್ಮಗ್ನಳ್ಳಿ ವೆಂಕಟನಾರಾಯಣಪ್ಪನವರು ಒಂದು ಪತ್ರಿಕಾ ಹೇಳಿಕೆಯನ್ನು, ಮಾಧ್ಯಮ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮೊನ್ನೆ ನಡೆದಂಥ ಪಿ ಎಲ್ ಡಿ ಬ್ಯಾಂಕ್ ಎಲೆಕ್ಷನಲ್ಲಿ ಅವರು ಸೋತಿದ್ದರು. ಅವರು ಸೋಲೋವರೆಗೂ, ಅವ್ರ ಎಲೆಕ್ಷನ್ಗೆ ಪಿ ಎಲ್ ಡಿ ಬ್ಯಾಂಕ್ ಎಲೆಕ್ಷನ್ಗೆ ನಿಲ್ಲೋವರೆಗೂ ಯಾವ ಪಕ್ಷದಲ್ಲಿದ್ದರು, ಯಾರ ಜೊತೆ ಇದ್ದರು ಅನ್ನೋದು ಭಾಳ ಮುಖ್ಯವಾದ ವಿಚಾರ. ಅವರು ದಿವಂಗತ ನಮ್ಮ ಚಿಕ್ಕಬಳ್ಳಾಪುರದ ರೈತರ ಬಂಧು ಆಗಿರ್ತಕ್ಕಂಥ ಕೆ ಬಿ ಪಿಳ್ಳಪ್ಪನವ್ರ ಬಗ್ಗೆ ಒಂದು ಅವರ ಪರವಾಗಿ ಒಂದೆರಡು ಮಾತುಗಳನ್ನು ಆಡಿದ್ದಾರೆ. ಅಂದರೆ ಅವ್ರ ಬಗ್ಗೆ ಮಾತಾಡಬೇಕಾದ್ರೆ, ಕೆ ಬಿ ಪಿಳ್ಳಪ್ಪನವ್ರ ಬಗ್ಗೆ ಮಾತಾಡಬೇಕಾದ್ರೆ ಅವರ ಒಂದು ತತ್ವ ಸಿದ್ಧಾಂತಗಳನ್ನು ಇರಬೇಕು. ಈ ವೆಂಕಟನಾರಾಯಣಪ್ಪ ಅನ್ನೋ ವ್ಯಕ್ತಿ ಭ್ರಷ್ಟಾಚಾರದ ಪಿತಾಮಹ ಆತ. ಯಾಕೆಂತ ಯಾಕೆ ಹೇಳ್ತೀನಿ ಅಂದರೆ, ನಾನು ಬಾಲ್ಯದಿಂದನೂ ಕಂಡಿರ್ತಕ್ಕಂಥ ವ್ಯಕ್ತಿ. ಇಲ್ಲಿ ಪ್ರಧಾನರಾಗಿ ಅವರು ಏನೇನು ಭ್ರಷ್ಟಾಚಾರ ಮಾಡಿದ್ದಾರೆ ಮತ್ತು ಅವರು ಆಡಳಿತದಲ್ಲಿ ಹಕ್ಕುಪತ್ರಗಳಲ್ಲಿ ಏನೇನು ಅವ್ಯವಹಾರ ಆಗಿದೆ ಎಲ್ಲ ನನಗೆ ಗೊತ್ತಿರೋ ವಿಚಾರನೇ, ಜನಕ್ಕೂ ಗೊತ್ತಿರೋ ವಿಚಾರನೇ. ಅಂಥ ಒಬ್ಬ ವೆಂಕಟನಾರಾಯಣಪ್ಪನವರು ಇವತ್ತು ನಿನ್ನೆವರೆಗೂ ನಮ್ಮ ಮಾನ್ಯ ಸಂಸದರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಮತ್ತು ಅವರ ತಂದೆಯವರಾದಂಥ ಕೇಶವ ರೆಡ್ಡಿಯವರ ಜೊತೆ ರಾಜ್ಯದ ಒಂದು ನಿರ್ದೇಶಕರ ಒಂದು ಸ್ಥಾನವನ್ನು ಪಡೆದಿದ್ದಾರೆ. ಪಕ್ಷದಲ್ಲಿ ವಿವಿಧ ಇದನ್ನು ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಅವರಿಗೆ ಆರ್ಥಿಕವಾಗಿ ಏನೇನು ಬೇಕೋ ಎಲ್ಲ ರೀತಿಯಲ್ಲೂ ಸಹಾಯ ತಗೊಂಡಿದ್ದಾರೆ. ಅದೇ ವೆಂಕಟನಾರಾಯಣಪ್ಪನವರು ಈ ಪಿ ಎಲ್ ಡಿ ಬ್ಯಾಂಕು ಗುದ್ಲಿ ಪೂಜೆಯಲ್ಲಿ ಮಾತಾಡಿದ್ದಾರೆ ಈ ನಮ್ಮ ಸಂಸದರ ಬಗ್ಗೆ ಮತ್ತು ಪಿ ಎಲ್ ಡಿ ಬ್ಯಾಂಕ್ ಬಗ್ಗೆ. ಅದನ್ನು ಸ್ವಲ್ಪ ರಿವ್ಯೂ ಮಾಡಬೇಕು ನೀವು ಮಾಧ್ಯಮದವರ, ರಿವ್ಯೂ ಮಾಡಿ ನೋಡಿ ಅವ್ರು ಏನೇನು ಒಳ್ಳೆ ಮಾತುಗಳನ್ನು ಆಡಿದ್ದಾರೆ. ಆ ಬಚ್ಚೇಗೌಡ್ರನ್ನಿರ್ಬೋದು, ಆ ಪಿ ಎಲ್ ಡಿ ಬ್ಯಾಂಕ್ ಬಗ್ಗೆ ಇರೋದು, ಅವ್ರಿಗೆ ಏನು ಅವಹೇಳನವಾಗಿ ಮಾತಾಡಿದ್ದಾರೆ ಅದೆಲ್ಲ ನಿಮ್ಗೆ ಗೊತ್ತಿದೆ ವಿಚಾರ. ಅದೇ ರೀತಿ ಅದು ಉದ್ಘಾಟನೆಯಲ್ಲಿ ಕೂಡ ಅವ್ರು ಮಾತಾಡಿದ್ದಾರೆ, ಅದನ್ನು ಕೂಡ ತಾವು ನೋಡ್ಬೋದು. ಅವಾಗೇನಾದರೂ ನಮ್ಮ ಡಾಕ್ಟರ್ ಸುಧಾಕರ್ ಅವರು ಅವ್ರಿಗೆ ಹಣ ಕೊಟ್ಬಿಟ್ಟು ಏನಾರು ಮಾತಾಡ್ಸಿದ್ರ? ಬರೀ ಹಣದ ಬಗ್ಗೆ ಮಾತಾಡ್ತಾರೆ ಅವರು ಸುಧಾಕರ್ ಅವ್ರ ಬಗ್ಗೆ, ಹಣ ಕೊಟ್ಟರು ವ್ಯವಹಾರ ಮಾಡೋಂಥವ್ರು ಅವರು ಅಂತ. ಹಾಗಾದರೆ ಇದುವರೆಗೂ ಅವ್ರು ಏನೇನು ವ್ಯವಹಾರ ಮಾಡ್ಕೊಂಡಿದ್ದಾರೆ ಅದೆಲ್ಲ ಹಣದಿಂದನೇ ಮಾಡ್ಕೊಂಡ್ರೆ. ಮೊನ್ನೆ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಪಕ್ಷದಲ್ಲೇ ಇದ್ಕೊಂಡು ಅವ್ರು ಮಾಡಿದಂಥ ಕುತಂತ್ರ ಎಲ್ರಿಗೂ ಗೊತ್ತಿರೋ ವಿಚಾರನೇ. ಅವರು ಯೋಗ್ಯತೆಗೆ ನಮ್ಮ ಅವರ ಗ್ರಾಮದಲ್ಲಿ ಇಪ್ಪತ್ತು ವರ್ಷ ಯಾವುದೇ ಒಂದು ಸ್ಥಾನವನ್ನು ಕೂಡ ಅವ್ರು ಗೆಲ್ಲಕ್ಕಾಗಲಿಲ್ಲ. ನಮ್ಮ ಸಂಸದರ ಜೊತೆ ಮತ್ತು ನಮ್ಮ ಜೊತೆ ಅನ್ಯೋನ್ಯವಾಗಿ ಬಂದು ನಾವು ಇರ್ತೀವಿ ಅಂತ ಹೇಳ್ಬಿಟ್ಟು ಗೆದ್ದ ಮೇಲೆ ನಮ್ಮ ಸಂಸದರ ಹಣದಿಂದ ಗೆದ್ದುಬಿಟ್ಟು ಗೆದ್ದುಬಿಟ್ಟು ಹೋಗಿ ಮತ್ತೆ ನಮಗೇನೆ ಚೂರಿ ಹಾಕುವಂಥ ಕೆಲಸ ಮಾಡಿದ್ದಾರೆ. ಅಂಥವರು ಭ್ರಷ್ಟಾಚಾರದ ಬಗ್ಗೆ ಇದ್ರ ಬಗ್ಗೆ ಮಾರ್ತಕ್ಕ ಮಾತಾಡೋಕ್ಕೆ ಅವ್ರಿಗೆ ನೈತಿಕತೆ ಇಲ್ಲ ಅಂತ ನಮ್ಮ ಸಂಸದರು ಅವರ ಅಭಿವೃದ್ಧಿ ನೋಡಿ ಅವ್ರ ಜೊತೆ ಎಲ್ಲನೂ ಜೊತೆಗೂಡಿ ಅವರು ಅಭಿವೃದ್ಧಿ ಅಂದರೆ ಸುಧಾಕರ್ ಸುಧಾಕರ್ ಅಂದ್ರೆ ಅಭಿವೃದ್ಧಿ ಎಲ್ಲರಿಗೂ ಗೊತ್ತಿರೋ ವಿಚಾರನೇ ಅದು. ಅಭಿವೃದ್ಧಿಗೋಸ್ಕರವಾಗಿ ಅವ್ರ ಜೊತೆಲಿ ಇದ್ದಾರೆ ಹೊರತು ಅವ್ರು ಧಮಕಿ ಹಾಕಿ ಯಾರನ್ನೂ ಜೊತೆಲಿ ಇಟ್ಕೊಂಡಿಲ್ಲ. ಅವರು ಸುಧಾಕರ್ ಅವರ ಡೆವಲಪ್ಮೆಂಟ್ಸು, ಅವರ ಒಂದು ಯೋಚನೆ, ದೂರಾಲೋಚನೆ ಮತ್ತು ಅವರ ಒಂದು ಜನರ ಬಡವರ ಕಷ್ಟಕ್ಕೆ ಸ್ಪಂದಿಸೋಂಥ ಯೋಚನೆ ಇದೆಯಲ್ವ, ಅದು ಭಾಳ ದೊಡ್ಡವಾದ ವಿಚಾರ ಇದೆ ಅದು. ಅಂಥವ್ರ ಬಗ್ಗೆ ಇವರು ಯಾವುದೋ ಪಂಚರ್ ಶಾಪ್ ಅಂತ ಮಾತಾಡಿದ್ದಾರೆ ಅಂತ, ಅದು ಹಿಂದೆ ಎಲ್ರಿಗೂ ಗೊತ್ತಿರೋ ವಿಚಾರನೇ. ಅಲ್ಲಿ ಯಾವ ಥರ ಇತ್ತು, ಏನು ಆಫೀಸ್ ಮಾಡ್ಕೊಂಡಿದ್ರು, ಅದನ್ನು ಪಿ ಎಲ್ ಡಿ ಬ್ಯಾಂಕು ಸುಮಾರು ವರ್ಷಗಳು ಯಾವ ಥರ ನಡ್ಸ್ಕೊಳ್ತಾ ಇದ್ರು ಅಂತೆಲ್ಲ ಗೊತ್ತಿರೋದೇ ವಿಚಾರ ಅದು. ಈಗ ಅಲ್ಲಿ ನಮ್ಮ ರೈತರಿಗೆ ಯಾವ ಥರ ಅನುಕೂಲ ಆಗ್ತಾ ಇದೆ, ಬಿಲ್ಡಿಂಗ್ ಎಂಥ ಬಿಲ್ಡಿಂಗ್ ಆಗಿದೆ, ಭವ್ಯವಾದ ಕಟ್ಟಡ ಕಟ್ಟಿ ಅಲ್ಲಿ ರೈತರಿಗೆ ಮೊನ್ನೆ ಬೋನಸ್ ಕೊಟ್ಟಿದ್ದಾರೆ. ಉದಾಹರಣೆ ಇದೆ, ಇದುವರೆಗೂ ಇತಿಹಾಸದಲ್ಲಿ ಇಲ್ಲ ಬೋನಸ್ ಕೊಟ್ಟಿರೋದು. ಮೊನ್ನೆ ಬೋನಸ್ ಕೊಟ್ಟಿದ್ದಾರೆ ರೈತರ ದುಡ್ಡಿಗೆ. ಈಗ ನಾನು ಕೂಡ ಅವ್ರು ಹೇಳಿದ್ದಾರೆ ಪಿಳ್ಳಪ್ಪನವ್ರ ಶಿಷ್ಯರಿಗೆ ಮಾತ್ರನೇ ಅಂತ. ನಾನು ಕೂಡ ಗ್ರಾಮ ಪಂಚಾಯಿತಿಯಲ್ಲಿ ಉಪಾಧ್ಯಕ್ಷನಾದೆ, ಅಧ್ಯಕ್ಷನಾದೆ, ನಮ್ಮ ಸುಧಾಕರ್ ಅವರ ಆಶೀರ್ವಾದದಿಂದನೇ ನಾವು ಆಗಿರೋದು ಕೂಡ. ಅದೇ ರೀತಿ ಉದಾಹರಣೆಗೆ ನಾನು ಹೇಳ್ತಿರೋದು, ಅದೇ ರೀತಿ ತಾಲೂಕಲ್ಲಿ ಎಲ್ಲ ಮುಖಂಡರು ಅಧಿಕಾರ ಅನುಭವಿಸಿದ್ದಾರೆ ಅವರಿಂದ. ಯಾರು ಯಾವ ಪಂಚಾಯತಿಯಲ್ಲಿ ಅಧ್ಯಕ್ಷರಾಗಿಲ್ಲ, ಅಧ್ಯಕ್ಷರಾಗಕ್ಕೆ ಯಾರು ಹಣ ಖರ್ಚು ಮಾಡಿದ್ದಾರೆ ಅದೆಲ್ಲ ಹೇಳಿ ಅವ್ರಿಗೆ ಗೊತ್ತಾಗಬೇಕು. ಅದೆಲ್ಲ ಪೂರ್ತಿ ಹಣದಿಂದನೇ ವ್ಯವಹಾರ ಆಗುತ್ತೆ ಅನ್ನೋದು ಸು- ಶುದ್ಧ ಸುಳ್ಳು. ಈ ಉದಾಹರಣೆಗೆ ಈತ ಇದ್ದಾನೆ ವೆಂಕಟನಾರಾಯಣಪ್ಪ, ರಾಜ್ಯದಲ್ಲಿ ಅಧಿಕಾರ ಅನುಭವಿಸಿದ್ದಾನೆ, ನಮ್ಮ ತಾಲೂಕು ಮಟ್ಟದಲ್ಲಿ ಅಧಿಕಾರ ಅನುಭವಿಸಿದ್ದಾನೆ. ಅವ್ರ ತಂದೆಯಲ್ಲಿ ಏನೇನು ಹೇಳಬೇಕೋ ಎಲ್ಲ ಹೇಳ್ಕೊಂಡು ಅವ್ರ ಹತ್ರ ಏನೇನು ರೀತಿ ವರಮಾನ ತಗೋಬೇಕು, ಏನೇನು ಆ, ಯಾವ ರೀತಿ ಪೊಟೆನ್ಷಿಯಲ್ ಆಗಿ ಏನೇನು ಮಾಡ್ಕೋಬೇಕು ಎಲ್ಲ ಮಾಡ್ಕೊಂಡಿದ್ದಾನೆ ಆತ.